ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಟಿಎಆರ್ ಬಡಾವಣೆಯಲ್ಲಿ ಓಂಕಾರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ವಿನಾಯಕ ಚೌತಿ ಅಂಗವಾಗಿ ಗಣೇಶನನ್ನು ಪ್ರತಿಷ್ಠಾಪಿಸಿ ಪೂಜಿಸಲಾಯಿತು. ವಿಶೇಷವಾಗಿ ವೆಂಕಟಾದ್ರಿ ಭಜನಾ ಮಹಿಳಾ ಮಂಡಳಿ ವತಿಯಿಂದ ತೆಂಗಿನಕಾಯಿ ವ್ಯಾಪಾರಿಗಳಾದ ಶಾಂತಮ್ಮ ನಾಗರಾಜರವರ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನಡೆಸಲಾಯಿತು.
ಗಾಯತ್ರಿ ಮಾತೆ ಶಕ್ತಿ ಸ್ವರೂಪಿಣಿ ಸೌಂದರ್ಯ ದೇವತೆ ಮಂತ್ರಾದಿ ದೇವತೆ ಗಾಯತ್ರಿ ಮಾತೆ ಸರಸಿ ಜನಾಭಗೆ ಸತಿ ಮೀನಾದೆ ಮೋದಗದಿ ಸರ್ವರನು ಸಲಹಮ್ಮ ದೇವತೆ ಮೋದಗದಿ ಸರ್ವರನು ಸಲಹಮ್ಮ ದೇವತೆ ಮಂತ್ರಾದಿ ದೇವತೆ ಗಾಯತ್ರಿ ಮಾತೆ ಶಕ್ತಿ ಸ್ವರೂಪಿಣಿ ಸೌಂದರ್ಯ ದೇವತೆ. ಮೂರು ಸ್ವರೂಪಗಳಾದ ತಾಯಿಯ ಶಕ್ತಿ ಕೊಡ್ಲಿ ಅಂದ್ಬಿಟ್ಟು ವೆಂಕಟರಮಣ ಸ್ವಾಮಿಗೆ ಜನಿವಾರವನ್ನು ನಾವು ಅರ್ಪಿ ಅರ್ಪಣೆ ಮಾಡ್ತೀವಿ. ಇವಾಗ ಗೌರಿ ಪೂಜೆ ಇದೆ, ಆಮೇಲೆ ಬರೋದು. ಇವಾಗ ಗೌರಿ ಪೂಜೆ. ಪೂಜೆ ಮಾಡೋಣ ಬನ್ನಿರೇ ಗೌರಮ್ಮಗೆ, ಪೂಜೆ ಮಾಡೋಣ ಬನ್ನಿರೇ, ಪೂಜೆ ಮಾಡೋಣ ಬನ್ನಿರೇ ಗೌರಮ್ಮಗೆ, ಪೂಜೆ ಮಾಡೋಣ ಬನ್ನಿರೇ, ಬನ್ನಿರೇ ಗೌರಮ್ಮಗೆ, ಪೂಜೆ ಮಾಡೋಣ ಬನ್ನಿರೇ. ಬಾಗಿನವ ತೆಗೆದುಕೊಳ್ಳೆ ಮಂಗಳ ಗೌರಿ, ಹಾಗೆ ನಮ್ಮ ಪತಿಗೆ ದೀರ್ಘಾಯುಷ್ಯವ ಕೊಡೆ, ಹಚ್ಚುವಂತ ಅರಿಶಿನ ಕುಂಕುಮ ಶಾಶ್ವತ ಮಾಡೆ, ತಾಯೇ ನಮ್ಮ ಪತಿಗೆ ದೀರ್ಘಾಯುಷ್ಯವ ಕೊಡೆ.
ಮಾರಲೊಚ್ಚಿ ತಾನು ಮೆಚ್ಚಿ ಮನಸ್ಸು ನಿಚ್ಚನೆ ಮಾರ ಮಾರ್ಚನೆ.
ಮೆಚ್ಚನೆ ಮಾನ ಮಾತನೆ ಪೆರುಮಾಳ ಮೆಚ್ಚನೆ పూలగుచ్చి తాను నెత్తి మనసు గెల్చనే పూలగుచ్చి తాను ఎత్తి మనసు గెల్చనే పదముట తిరుబావుట తీయనైన పదముట పదము పదము దండగోచి కృష్ణగరము చేతగా. కళ్యాణ వెంకటేశ్వర స్వామి దేవతాభ్యో నమః. లక్ష్మీ నరసింహ స్వామి దేవతాభ్యో నమః. కదలీ ఫల నైవేద్యం సమర్పయామి. శైవ ఫల నైవేద్యం సమర్పయామి.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.